Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡೀನಿ ರೀ, ಯಾವುದೇ ಏನು ವಿಡಿಯೋ ಹಾಕಲ್ಲ, ಹಾಗಾಗಿ ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪಲಾವ್ ಮಾಡ್ತಾಯಿದ್ದೆ ರೀ. ಇವಾಗ ಬಟಾಣಿ ಅದು ತುಂಬಾ ಸಿಗ್ತಾ ಇದೆಯಲ್ಲ, ಹಂಗಾಗಿಬಿಟ್ಟು ಪಲಾವ್ ಜಾಸ್ತಿ ಮಾಡಂತ ಹೇಳ್ತಾ ಇದ್ರು ಮಕ್ಕಳು. ಹಂಗಾಗಿಬಿಟ್ಟು ಇವಾಗೆಲ್ಲನೂ ಒಗ್ಗರಣೆ ಕೊಟ್ಟು ಇವಾಗ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ಪಲಾವು, ತುಂಬಾ ಚೆನ್ನಾಗಿ. ಇವಾಗ ನಾನು ರೆಸಿಪಿ ಯಾಕೆ ತೋರಿಸಿಲ್ಲ ಅಂದ್ರೆ ತುಂಬ ವಿಡಿಯೋದಾಗ ಹಾಕಿದ್ನಲ್ಲ, ಹಾಗಾಗಿಬಿಟ್ಟು ನಾನು ನಿಮ್ಗೆ ತೋರಿಸ್ಲಿಲ್ಲ. ಒಗ್ಗರಣೆ ಕೊಟ್ಟಿರೋದು ಮತ್ತು ಅಕ್ಕಿ ತೊಳೆದು ಹಾಕೋದು ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ. ನೋಡಿ ಇವಾಗ ಪೂಜೆಯನ್ನು ಮುಗಿಸ್ಕೊಂಡೆ, ಮಕ್ಕಳಿಗೆ ಲಂಚ್ ಪ್ರಿಪೇರ್ ಮಾಡಿಬಿಟ್ಟು ಜಳಕ ಮಾಡಿ ಇವಾಗ ಪೂಜೆ ಮುಗಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ. ಈ ಥರ ಮಾಡೀನಿ ಪೂಜೆ ಅಲಂಕಾರ. ಇದು ರಿಂಗ್, ಇಯರ್ ರಿಂಗ್ ತೊಗೊಂಡಿದ್ದೆ, ಬೀಗುಡಿ ಜಾತ್ರೆಯಲ್ಲೇ ತೊಗೊಂಡಿದ್ದೆ ಫ್ರೆಂಡ್ಸ. ಲಕ್ಷ್ಮೀ ದೇವಿಗಿರಲಿ ಅಂತಂದ್ಬಿಟ್ಟು ಜುಮ್ಕ, ಹಂಗಾಗಿಬಿಟ್ಟು ಅದನ್ನು ನಿಮ್ಗೆ ಫುಲ್ ಮುಂದೆ ವಿಡಿಯೋ ಇದು ಮಾಡಿಬಿಟ್ಟು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ದಿನ ಆಗಿತ್ತು, ರಿಂಗ್ ಮುರಿದೋಗ್ಬಿಟ್ಟಿತ್ತು, ಹಂಗಾಗಿ ಇವಾಗ ನಾನು ತೊಗೊಂಡು ಬಂದು ಹಾಕಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ನಿಮಗೋಸ್ಕರ ತೋರಿಸ್ತಾ ಇದ್ದೆ ನಾನು. ಹಾಗೆ ಇವಾಗ ಮಧ್ಯಾಹ್ನದ ಲಾಗ್ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಮತ್ತು ನಾನು ಕಂಟಿನ್ಯೂ ಮಾಡಿದೆ ಲಾಗ್. ಮಕ್ಕಳು ಸ್ಕೂಲಿಂದ ಬಂದ್ರಲ್ಲ, ಅವರು ಏನು ತಿನ್ನೋಕೆ ಬೇಕು ಸ್ನ್ಯಾಕ್ಸ್ ಅಂದ್ರೆ, ಹಂಗಾಗಿಬಿಟ್ಟು ನಾನು ಇವಾಗ ಸುಮ್ಮನೆ ಒಂದು ಸ್ವಲ್ಪ ಬಟಾಣಿ ಇದ್ವಲ್ಲ ಅಂದ್ಬಿಟ್ಟು ಒಂದಿಷ್ಟು ಎಣ್ಣೆ ಹಾಕಿಬಿಟ್ಟು ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಂಡು ಇವಾಗ ಮ್ಯಾಗಿ ತರಿಸಿದ್ದೀನಿ ರೀ. ಹಾಗಾಗಿ ತುಂಬ ಅಂದರೆ ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಹಂಗಾಗಿಬಿಟ್ಟು ನನ್ನ ಮಕ್ಕಳನ್ನು ಕೇಳ್ತಾಯಿದ್ರು, ಅದಕ್ಕೋಸ್ಕರ ಅವ್ರಿಗೆ ಇವತ್ತಿನ ದಿನ ನಾನು ಮಧ್ಯಾಹ್ನ ಸ್ಕೂಲಿಂದ ಬರೋಷ್ಟರಲ್ಲಿ ಮಾಡಿ ಇಟ್ಟರಾಯ್ತು, ಹಾಗೆ ಬಂದ ತಕ್ಷಣವೇ ಫ್ರೆಶ್ ಅಪ್ ಆಗಿ ತಿಂತಾರೆ ಅಂದ್ಕೊಂಡು ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ನಾಲ್ಕು ಪ್ಯಾಕೆಟ್ ತರಿಸಿದ್ದೆ ನಾ, ತುಂಬ ದಿನ ಆಗಿತ್ತು. ಜಾಸ್ತಿ ಏನು ಈ ಥರ ನನ್ನ ಮಕ್ಕಳಿಗೆ ಮಾಡಿಕೊಡಲ್ಲ, ಮನೆಯಲ್ಲೇ ಏನಿರುತ್ತಲ್ಲ ಚಪಾತಿ ಇಂಥದ್ದು ಆ ಥರನೇ ರೊಟ್ಟಿ ಜ ಇದು ಚಪಾತಿ ರೊಟ್ಟಿ ಅನ್ನ ಈ ಥರನೇ ಜಾಸ್ತಿ ಮಾಡಿಕೊಡೋದು. ಹಾಗಾಗಿ ಇವತ್ತು ನಾನು ನೋಡಿ ಈ ಥರ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಮ್ಯಾಗಿ ಮಾಡಿಬಿಟ್ಟು ಅವರು ಬಂದ ನಂತರ ತಿನ್ನಲಿ ಅಂತಂದ್ಬಿಟ್ಟು ಖುಷಿ ಆಗ್ತಾರೆ ಬರೋಣ ಅಂತ ಅಂದ್ಕೊಂಡು ನಾನು ಇವಾಗ ಅವ್ರಿಗೆ ಮಾಡಿಕೊಡ್ತಾಯಿದ್ದೀನಿ ನೋಡಿ. ಇವಾಗ ಹಾಗೆ ಪ್ಯಾಕೆಟ್ ಹೊಡೆದ್ಬಿಟ್ಟು ಮ್ಯಾಗಿ ಹಾಕ್ತಾಯಿದ್ದೀನಿ. ಮಸಾಲ ಒಂದು ಸ್ವಲ್ಪ ಫಸ್ಟಲ್ಲೇ ನೀರು ಕುದಿಯಾಗೆ ಹಾಕ್ತೀನಿ, ಆನಂತರ ಮತ್ತೆ ಎಲ್ಲನೂ ಅದು ಮ್ಯಾಗಿ ಹಾಕಿದ ನಂತರ ಇನ್ನೊಂದು ಸ್ವಲ್ಪ ಇರುತ್ತಲ್ಲ ಲಾಸ್ಟಲ್ಲಿ ಫ್ರೆಂಡ್ಸ್, ಆವಾಗೊಂದು ಸ್ವಲ್ಪನೇ ಇನ್ನೊಂದಿಷ್ಟು ಪ್ಯಾ ಮಸಾಲ ಪ್ಯಾಕೆಟ್ ಉಳಿದು ಉಳಿಸಿ ಇಟ್ಕೊಂಡಿದ್ದೆ ನಾನು. ಯಾಕಂದರೆ ಆ ಟೈಮಲ್ಲಿ ಕೂಡ ಹಾಕಿದ್ರಾಯಿತು, ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಇವಾಗೆಲ್ಲನೂ ಸ್ವಲ್ಪ ಹೊಂದ್ಕೊಳ್ಳಿ, ಎಲ್ಲನೂ ಮಿಕ್ಸಾಗಿ ಮಸಾಲ ಇದಾದ ನಂತರ ಮತ್ತು ಇನ್ನೂ ಒಂದಿಷ್ಟು ಏನು ಉಳಿಸ್ಕೊಂಡಿದ್ನಲ್ಲ ಮಸಾಲ, ಹಂಗಾಗಿಬಿಟ್ಟು ಅದನ್ನು ಕೂಡ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿರಿ. ಇವಾಗ ನೋಡಿ ಇವೆಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಏನು ಸಾಫ್ಟು ಮಾಡೋಕೆ ಹೋಗ್ಬಾರ್ದು ರೀ. ಗ್ರೀನ್ ಬಟಾಣಿ, ಕ್ಯಾರೆಟ್ ಅದಿತ್ತು, ಆದರೆ ಮಕ್ಕಳು ತಿನ್ನಲ್ಲ ಅಂತಂದ್ರೆ ಫ್ರೆಂಡ್ಸ್, ಹಂಗೆ ಬಟಾಣಿ ಅಷ್ಟೇ ಹಾಕ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಲಾಸ್ಟಲ್ಲಿ ನಾನು ಹಾಕಿ ಕೊಟ್ಟು ಕೊಡ್ತಾ ಇದ್ದೀನಿ ರೀ ಮಸಾಲೆ. ಈ ಥರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿರುವಾಡಿಡ್ಬೇಕು ರೀ. ಮತ್ತು ಅದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ಈ ಥರನೇ ಮಾಡಿದ್ರಾಯಿತು ಅಂದ್ಕೊಂಡು ಇವಾಗ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಫಸ್ಟೆಲ್ಲ ಹಾಕಿರ್ತೀವಲ್ಲ, ಆಮೇಲೆ ಮಧ್ಯದಲ್ಲಿ ಈ ಥರ ಅದು ಮಸಾಲೆ ಹಾಕಿದರೆ ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಮ್ಯಾಗಿ ಕೂಡ ಉದ್ದೇ ಇರಲಿ ಅಂತಂದ್ಬಿಟ್ಟು ಕಟ್ ಮಾಡಿಲ್ಲ, ಅದೇ ಥರನೇ ಇರಲಿ ಅಂತಂದ್ಬಿಟ್ಟು ಇಷ್ಟಪಡ್ತಾರೆ ಮಕ್ಕಳು ಅಂತ ಅಂದ್ಕೊಂಡು ಈ ಥರ ಮಾಡಿಕೊಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗುತ್ತೆ, ಇದೊಂಥರ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇದ್ದೀನಿ ನೋಡಿರಿ. ರೆಡಿ ಆಯಿತು ಮಕ್ಳಿಗೆ. ಇವಾಗ ಸ್ಕೂಲಿಂದ ಬಂದರೆ ಇವಾಗ ಹಾಕ್ಕೊಡಕತ್ತೀನಿ ರೀ ಅವ್ರಿಗೆ. ಅವರು ಕೂಡ ಇವಾಗ ಕೈಕಾಲು ಮುಖ ತೊಕ್ಕೊಂಡು ಬಂದು ಇವಾಗ ತಿಂತಾ ಇದ್ದಾರೆ. ತಿಂದುಬಿಟ್ಟು ಮತ್ತು ಅವರು ಹೋಮ್ವರ್ಕ್ ಅದು ಮಾಡ್ಕೊಂಡು ಕೂಡ್ತಾರೆ. ಹಂಗಾಗಿ ಈ ಥರ ಮಾಡಿಕೊಟ್ಟಿನಿ ನೋಡಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು.